ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು ಸಿಂಧೂರ ಅವಳ ಉಸಿರು ಅಂದುಗೆಯೆ ಪತಿಯ ಹೆಸರು
ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು ಸಿಂಧೂರ ಅವಳ ಉಸಿರು ಅಂದುಗೆ ಪತಿಯ ಹೆಸರು
ಹೆಣ್ಣೇ ನಿಜವ ಮರೆಸಿ ಒಲವ ನಶಿಸಿ ನಟಿಸುವೇನು ನನ್ನ ಎದೆಯ ಗುಡಿಯ ಬೆಳಗ ಬಂದ ದೇವತೆ ನೀನು ನೀಡಿದ ತಾಳಿಯು ಕೊರಳ ತೊರೆದಿದೆ ಕೂಡಿದ ಬಂಧವು ಬಿರಿದು ಚದುರಿದೆ
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು ಸಿಂಧೂರ ಅವಳ ಉಸಿರು ಅಂದುಗೆ ಪತಿಯ ಹೆಸರು
ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು ಸಿಂಧೂರ ಅವಳ ಉಸಿರು ಅಂದುಗೆ ಪತಿಯ ಹೆಸರು
ಸಾಕ್ಷೀ ಇರದ ಮದುವೆ ನಡೆಸಿ ನಮ್ಮ ಬೆಸೆದವರಾರೋ ಪ್ರೀತಿ ಒಡಲ ಇರಿದು ಅವಳ ನಿಂದು ಬಿಡಿಸಿದರಾರೋ ಕಾರಣ ಕಾಣದೆ ಹೃದಯ ಮರುಗಿದೆ ಬಾಡಿದ ದೇಹವು ನೊಂದು ಅಳುತ್ತಿದೆ
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು ಸಿಂಧೂರ ಅವಳ ಉಸಿರು ಅಂದುಗೆ ಪತಿಯ ಹೆಸರು
ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು ಸಿಂಧೂರ ಅವಳ ಉಸಿರು ಅಂದುಗೆ ಪತಿಯ ಹೆಸರು
ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು ಸಿಂಧೂರ ಅವಳ ಉಸಿರು ಅಂದುಗೆ ಪತಿಯ ಹೆಸರು.